ದಾಂಡೇಲಿಯಲ್ಲಿ ದಲಿತ ಸಾಹಿತ್ಯ ಪರಿಷತ್ ಮತ್ತು ಎಸ್ಸಿ ಎಸ್ಟಿ ನೌಕರರ ಸಂಘದ ಆಶ್ರಯದಡಿ ಸಂವಿಧಾನ ದಿನಾಚರಣೆ. ದಾಂಡೇಲಿ ನಗರಸಭೆಯ ಆವರಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಹತ್ತಿರ ಉತ್ತರ ಕನ್ನಡ ಜಿಲ್ಲಾ ದಲಿತ ಸಾಹಿತ್ಯ ಪರಿಷತ್ ಮತ್ತು ದಾಂಡೇಲಿ ತಾಲೂಕು ಎಸ್ಸಿ ಎಸ್ಟಿ ನೌಕರರ ಒಕ್ಕೂಟದ ಆಶ್ರಯದಡಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಇಂದು ಮಂಗಳವಾರ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವ ನಮನಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಾಹಿತಿಗಳು ಹಾಗೂ ಉತ್ತರ ಕನ್ನಡ ಜಿಲ್ಲಾ ದಲಿತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಭೀಮಾಶಂಕರ್ ಅಜ್ನಾಳ್ ಅವರು, ಭಾರತವನ್ನು ಸಾರ್ವಭೌಮ, ಜಾತ್ಯತೀತ, ಸಮಾಜವಾದಿ ಮತ್ತು ಪ್ರಜಾಸತ್ತಾತ್ಮಕ ಗಣತಂತ್ರ ದೇಶ ಎಂದು ಸಂವಿಧಾನದಲ್ಲಿ ಘೋಷಣೆ ಮಾಡಲಾಗಿದೆ. ಇಲ್ಲಿರುವ ಪ್ರತಿಯೊಬ್ಬ ಪ್ರಜೆಗೂ ಸಮಾನತೆ, ನ್ಯಾಯ ಮತ್ತು ಸ್ವಾತಂತ್ರ್ಯವನ್ನು ಒದಗಿಸಲಾಗಿದೆ. ಭಾರತದ ಸಂವಿಧಾನವನ್ನು ವಿಶ್ವದ ಶ್ರೇಷ್ಠ ಸಂವಿಧಾನಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಡೀ ವಿಶ್ವಕ್ಕೆ ಮಾದರಿಯಾದ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಕೊಡುವ ಮೂಲಕ ನಾವು ನೀವೆಲ್ಲರೂ ಇಂದು ನೆಮ್ಮದಿ, ಸಂತೃಪ್ತಿಯಿಂದ ಜೀವನ ಮಾಡುವಂತಾಗಿದೆ. ಈ ನಿಟ್ಟಿನಲ್ಲಿ ಜನಸಾಮಾನ್ಯರಲ್ಲಿ ಸಂವಿಧಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಈ ದಿನವನ್ನು ಸಂವಿಧಾನ ದಿನವನ್ನಾಗಿ ಆಚರಿಸಿಕೊಳ್ಳಲಾಗುತ್ತದೆ ಎಂದರು. ದಾಂಡೇಲಿ ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ದಲಿತ ಸಾಹಿತ್ಯ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಗೋವಿಂದ ಮೇಲಗಿರಿ ಅವರು ಮಾತನಾಡಿ, ಸರ್ವಧರ್ಮ ಸಮನ್ವಯತೆಯ ಮತ್ತು ಅನೇಕತೆಯಲ್ಲಿ ಏಕತೆಯನ್ನು ಸಾರುವುದರ ಜೊತೆ ಜೊತೆಯಲ್ಲಿ ಅಸ್ಪೃಶ್ಯತೆಯ ನಿವಾರಣೆಗಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸರ್ವರನ್ನು ಹಾಗೂ ಸರ್ವಧರ್ಮೀಯರನ್ನು ಒಳಗೊಂಡು ಸರ್ವಶ್ರೇಷ್ಠವಾದ ಸಂವಿಧಾನವನ್ನು ರಚಿಸಿದ್ದಾರೆ. ಅಂಬೇಡ್ಕರ್ ಅವರ ಆದರ್ಶ ಸದಾ ಪ್ರೇರಣಾದಾಯಿ ಎಂದರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ದಶರಥ್ ಬಂಡಿವಡ್ಡರ್, ದಲಿತ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವಾಧ್ಯಕ್ಷರಾದ ಶ್ರೀಮಂತ ಮದರಿ, ದಲಿತ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಘಟಕದ ಗೌರವಾಧ್ಯಕ್ಷರಾದ ಶ್ರೀಕಾಂತ್ ಅಸೋದೆ, ದಲಿತ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿ ರಾಘವೇಂದ್ರ ಕೋಳಿ, ದಾಂಡೇಲಿ ತಾಲೂಕು ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷರಾದ ಮಹೇಶ್ ಆದಿವಾಸಿ, ಮೌಳಂಗಿ ಗ್ರಾಮ ಅರಣ್ಯ ಸಮಿತಿಯ ಅಧ್ಯಕ್ಷರಾದ ವಿನೋದ್ ಮೈನಗೋಳ್, ದಲಿತ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿ ಅಪ್ಪಸಾಹೇಬ್ ಕಾಂಬ್ಳೆ, ಪ್ರಮುಖರಾದ ಗೀತಾ ಶಿಕಾರಿಪುರ್, ಮಹಾದೇವ್ ಕಾಂಬ್ಳೆ, ರಾಜಶೇಖರ್ ನಿಂಬಾಳ್ಕರ್, ಸಾತಪ್ಪ ಕಾಂಬ್ಳೆ, ಬಾಳಪ್ಪ ಮೇಲ್ಗೇರಿ ಮೊದಲಾದವರು ಉಪಸ್ಥಿತರಿದ್ದರು.
ಇಪ್ಪತ್ತಾರು ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತಕ್ಕೆ ಈ ನಮ್ಮ ಸಂವಿಧಾನವನ್ನು ಸಮರ್ಪಣೆ ಮಾಡಿದ ದಿನ ಅಂತ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂವಿಧಾನ ಅಂದರೆ ಏನು ಅನ್ನೋದನ್ನು ನಾವು ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ. ಆ ಸಂವಿಧಾನ ಅಂತಂದರೆ ಇಲ್ಲಿ ಸ್ವಾತಂತ್ರ್ಯ, ಆಮೇಲೆ ಸಮಾನತೆ, ಆಮೇಲೆ ಭ್ರಾತೃತ್ವ ಅನ್ನತಕ್ಕಂಥ ವಿಚಾರಗಳು ಇದರ ಉಸಿರಾಗಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಹೀಗೆ ಆವತ್ತವರು ಅದನ್ನ ಈ ಒಂದು ಇದರಲ್ಲಿ ಮಾಡಿದ್ರು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಬಹುತೇಕ ಕೆಲವೊಂದಿಷ್ಟು ಜನಗಳು ಏನು ತುಳಿತಕ್ಕೆ ಒಳಗಾಗಿದ್ದಾರೋ, ತುಳಿತಕ್ಕೆ ಒಳಗಾದವರಿಗೆ ಬದುಕಿಲ್ಲ ಅನ್ನುವಂಥ ಒಂದು ವಿಚಾರ ಕಂಡುಕೊಂಡು, ಮುಂದೆ ನನ್ನ ಜನಗಳಿಗೆ ಹೀಗೆ ಆಗಬಾರ್ದು ಅನ್ನುವಂಥ ಒಂದು ಮಹದುದ್ದೇಶ ಇಟ್ಟುಕೊಂಡು ಅವರು ಈ ಒಂದು ಚೌಕಟ್ಟಿನಲ್ಲಿ ಅನೇಕ ಅಂಶಗಳನ್ನ, ಯಾರು ನಾವು ಅಹಿಂದ ಅಂತಕ್ಕಂಥ ಜನಗಳಿದ್ದೇವೋ ಈ ನಮ್ಮ ಸಮಾಜದಲ್ಲಿ, ಆ ಜನಗಳಿಗೋಸ್ಕರ ಅನೇಕ ವಿಚಾರಗಳನ್ನ ಈ ಒಂದು ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇವತ್ತು ನಾವೆಲ್ಲ ಇಲ್ಲಿ ನಿಂತ್ಕೊಂಡಿದ್ದೇವೆ ಅಂತಂದ್ರೆ, ಆಮೇಲೆ ನಾವು ದೊಡ್ಡ ದೊಡ್ಡ ವಿಚಾರಗಳಲ್ಲಿ ಚರ್ಚೆ ಮಾಡ್ತೀವಿ ಅಂತಂದ್ರೆ, ಆ ವಾಕ್ ಸ್ವಾತಂತ್ರ್ಯ ಕೊಟ್ಟಂತಹ ಮಹಾತ್ಮರು ಯಾರು ಅಂತ ನಾವೆಲ್ಲರೂ ಪ್ರಶ್ನೆ ಮಾಡ್ಕೊಂಡ್ರೆ, ಅವರಿಗೆ ನಮ್ಮ ಮೊಟ್ಟ ಮೊದಲು ನಮ್ಮ ಕಣ್ಣೆದುರಿಗೆ ಬರುವಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೀಗಿರುವಾಗ ಸಾಮಾನ್ಯವಾಗಿ ನಾವೆಲ್ಲ ಇಷ್ಟೊಂದು ಸ್ವಾತಂತ್ರ್ಯದಿಂದ ಈ ಅಂದ್ರೆ ಹೆಣ್ಮಕ್ಳಿಗಾಗಿ ಬಹಳ ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಅವರು ಇದರಲ್ಲಿ ಅಳವಡಿಸಿಕೊಂಡಿದ್ದಾರೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ತಮ್ಮೊಂದಿಗೆ ನಮ್ಮೆಲ್ಲರನ್ನ, ನಮ್ಮವರನ್ನ ಕರೆದುಕೊಂಡು ಬರಬೇಕು ಅನ್ನುವಂಥ ಒಂದು ವಿಜ್ಞಾಪನೆಯನ್ನ ತಮಗೆ ವಿನಂತಿಯನ್ನ ಮಾಡ್ಕೊಳ್ತೇನೆ. ಆ ಕಾರ್ಯಕ್ರಮ ಏನು ಅಂತ ಕೇಳಿದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ನೂರು ವರ್ಷಗಳ ಹಿಂದೆ ಘೋಷಣೆ ಮಾಡಿದ್ದಾರೆ. ಆ ಘೋಷಣೆಗಳು ಯಾವ್ಯಾವ ಅಂತ ಕೇಳಿದ್ರೆ, ಶಿಕ್ಷಿತರಾಗಿರಿ, ಸಂಘರ್ಷಿತರಾಗಿರಿ ಹಾಗೂ ಸಂಘಟಿತರಾಗಿರಿ ಅನ್ನುವಂಥ ನಿಟ್ಟಿನಲ್ಲಿ ಘೋಷಣೆಗಳು, ಚಾರಿತ್ರಿಕ ಘೋಷಣೆಗಳನ್ನು ಮಾಡಿದ್ದಾರೆ. ಆ ಘೋಷಣೆಗಳ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೇವೆ ನಾವು, ಶತಮಾನೋತ್ಸವದ ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಆ ಅಭಿಯಾನದ ಉದ್ಘಾಟನೆಯೂ ಕೂಡ ಇದೆ. ಆಮೇಲೆ ಆವತ್ತಿನ ದಿವಸವೇ ನಾವು ಹೊಸದಾಗಿ ಮತ್ತೆ ನೌಕರರ ಒಕ್ಕೂಟ ಅಂತಕ್ಕಂಥದ್ದು ತಾಲೂಕಿನಲ್ಲಿ ಮಹೇಶ್ ಆದಿವೇಶಿಯವರ ಚುಕ್ಕಾಣಿಯಲ್ಲಿ ಅದನ್ನು ಕೂಡ ಏನಾಗ್ತದೆ, ಆವತ್ತಿನ ದಿವಸ ಉದ್ಘಾಟನೆ ಆಗ್ತದೆ. ಹಾಗೇನೆ ದಲಿತ ದಲಿತ ಸಾಹಿತ್ಯ ಪರಿಷತ್ ಅಂತಕ್ಕಂಥ ಒಂದು ಘಟಕವನ್ನು ಕೂಡ ಮಾಡ್ಕೊಂಡಿದ್ದೇವೆ. ಆ ಘಟಕ ಘಟಕದ ಅಧ್ಯಕ್ಷರಾಗಿ ಶ್ರೀ ಸಂಗಮೇಶ್ ಹೊಸಮನಿ ಅವರು ಇದ್ದಾರೆ. ಹೀಗೆ ಇಲ್ಲಿ ಗೌರವ ಅಧ್ಯಕ್ಷರು ಡಿಸ್ಟಿಕ್ ಇದ್ದಾರೆ. ಹಾಗೇನೆ ನನಗೆ ಒಬ್ಬರು ಅಧ್ಯಕ್ಷರು ಅಂತ ಮಾಡಿದ್ದಾರೆ ಜಿಲ್ಲೆದ್ದು. ನಾವೆಲ್ಲರೂ ಕೂಡೋಣ, ಕೂಡಿ ನಮ್ಮ ಸಮುದಾಯಗಳಲ್ಲಿ ಎಲ್ಲಿ ತೊಂದರೆ ಆಗ್ತಾ ಇದೆ, ನೌಕರರಿಗೆ ಯಾರಿಗೆ ತೊಂದರೆ ಆಗ್ತಾ ಇದೆ, ಅವೆಲ್ಲವನ್ನ ನಾವು ಏನು ಪ್ರೀತಿಯಿಂದ ಸ್ವೀಕಾರ ಮಾಡಿ ಅವುಗಳ ಒಂದು ಏನು ನಿವಾರಣೆಗಾಗಿ ನಾವೆಲ್ಲರೂ ಕೂಡ ಶ್ರಮಿಸೋಣ. ಈಗ ಹೇಳ್ತಾರೆ, ಅಲ್ಲಿ ದೊಡ್ಡ ದೊಡ್ಡ ಕಲ್ಲನ್ನು ಇಟ್ಟು ನಾವು ಮನೆ ಕಟ್ತೇವೆ, ಗೋಡೆ ಕಟ್ತೇವೆ, ಅದ್ರ ಕೆಳಗಡೆ ಏನಿರ್ತದೆ ಅಂತ ಕೇಳಿದ್ರೆ ಒಂದೊಂದು ಸಣ್ಣ ಸಣ್ಣ ಚೀಪು ಇಡ್ತಾರೆ, ಆಮೇಲೆ ಉಸುಕ ಸಿಮೆಂಟ್ ಎಲ್ಲ ಹಾಕ್ತಿರ್ತಾರೆ. ಹಂಗೆ ಇಲ್ಲಿ ಯಾರು ಸಣ್ಣವರು ದೊಡ್ಡವರು ಯಾರೂ ಇಲ್ಲ, ಎಲ್ಲರೂ ಪ್ರಬುದ್ಧರೇ, ಎಲ್ಲರೂ ಸಮಾನ ಮನಸ್ಕರೇ. ಹಾಗಾಗಿ ನಾವೆಲ್ಲರೂ ಒಟ್ಟಾಗೋಣ. ಆವತ್ತಿನ ದಿವಸ ಕಾರ್ಯಕ್ರಮವನ್ನ ದಾಂಡೇಲಿಯಲ್ಲಿ ಒಂದು ಮಾದರಿಯ ಕಾರ್ಯಕ್ರಮ ಅಂತ ಮಾಡಿಕೊಳ್ಳುವುದಕ್ಕಾಗಿ ತಾವೆಲ್ಲರೂ ಕೂಡ ತಮ್ಮೊಂದಿಗೆ ತಮ್ಮ ಸಹ ಕುಟುಂಬದೊಂದಿಗೆ ಅಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಚಂದ ಕಾಣಿಸ್ಬೇಕು. ಅವತ್ತಿನ ದಿವಸ ಊಟ ಇದೆ, ಉಪಹಾರ ಇದೆ, ಎಲ್ಲವೂ ಇದೆ ಅಲ್ಲಿ. ಹಾಗಾಗಿ ದಯವಿಟ್ಟು ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ. ಕೋಲಾರದಿಂದ ಒಬ್ರು ಬರ್ತಾರೆ, ರಾಮಯ್ಯ ಅಂತ ಹೇಳಿ ಬರ್ತಾರೆ. ಆಮೇಲೆ ನಮ್ಮ ಎಸ್ ಪಿ ಸಾಹೇಬರು ಬರ್ತಾರೆ, ಆಮೇಲೆ ಮತ್ತೆ ಮಂಜುನಾಥ್ ನಾವಿ ಅಂತ ಬರ್ತಾರೆ, ಆಮೇಲೆ ಜೆ ಡಿ ಮನೋಜ್ ಅಂತ ಬರ್ತಾರೆ. ಆಮೇಲೆ ಹೀಗೆ ಒಳ್ಳೊಳ್ಳೆ ಮಾತುಗಾರರು ಬರ್ತಾರೆ. ನಮ್ಮ ಪ್ರತಿಯೊಂದು ವಿಷಯದಲ್ಲೂ ಬಹಳಷ್ಟು ಅರಿದು ಕೊಡದಂಥ ವ್ಯಕ್ತಿಗಳಿದ್ದಾರೆ, ಅವರೆಲ್ಲರೂ ಕೂಡ ಮಾತಾಡ್ತಾರೆ. ದಯವಿಟ್ಟು ತಾವುಗಳು ಬಂದು ಆ ಕಾರ್ಯಕ್ರಮಕ್ಕೆ ಚಂದಗಾಣಿಸಿ ಅಲ್ಲಿ ಸಿಗುವಂಥ ವಿಚಾರವನ್ನು ತಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡಿಕೊಳ್ಳ್ರಿ ಅಂತ ಮತ್ತೊಂದು ಸಲ ವಿನಂತಿಸಿಕೊಳ್ತಾ ಜೈ ಭೀಮ್ ವಂದನೆಗಳು.
ಭಾರತ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಪ್ರಥಮವಾಗಿ ಹತ್ತೊಂಬತ್ತು ನೂರ ಐವತ್ತು ನವೆಂಬರ್ ಇಪ್ಪತ್ತಾರರಂದು ಸರ್ಕಾರಕ್ಕೆ ಒಪ್ಪಿಸಿರುತ್ತಾರೆ. ನಲವತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸರ್ಕಾರಕ್ಕೆ ಒಪ್ಪಿಸುತ್ತಾರೆ. ಭಾರತ ದೇಶದಲ್ಲಿ ಸಂವಿಧಾನ ಏಕತೆ, ಶಾಂತಿ, ಸಾಮ್ಯತೆ ಹಾಗೂ ಸಮಾನತೆಗಾಗಿ ಈ ಸಂವಿಧಾನವನ್ನು ರಚಿಸಲಾಗಿದೆ. ಅದೇ ರೀತಿ ನಾವೆಲ್ಲ ನಡೆದುಕೊಂಡು ಬರ್ತಾ ಇದ್ದೇವೆ ಸಂವಿಧಾನಬದ್ಧವಾಗಿ. ಇನ್ನು ಮುಂದೆ ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಅನುಸರಿಸಿ ಇದೇ ಸಂವಿಧಾನವನ್ನು ಅನುಸರಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಂಕಲ್ಪವನ್ನು ಮಾಡಬೇಕಾಗಿದೆ. ಅದೇ ರೀತಿ ಭಾರತ ದೇಶದಾದ್ಯಂತ ಇವತ್ತೆಲ್ಲರೂ ಸಂವಿಧಾನ ದಿನವನ್ನು ಆಚರಿಸಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ನಾನು ಸಂವಿಧಾನ ದಿನದ ಆ, ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಆ, ಧನ್ಯವಾದಗಳನ್ನು ಹೇಳ್ತಾ.